Koo Koo T V.
ಒಬ್ಬ ಜಾದುಗಾರನಿದ್ದನು. ಅವನ ಹೆಸರು ಭೈರವ್. ಜಾದುಗಾರ ಭೈರವ್ ಪ್ರತಿ ಹಳ್ಳಿ ಹಳ್ಳಿಗೂ ಹೋಗಿ ತನ್ನ ಆಟವನ್ನು ತೋರಿಸುತ್ತಿದ್ದ. ಮತ್ತು ಭೈರವನ ಜಾದು ಆಟವನ್ನು ನೋಡಿ ಜನರು ಮಂತ್ರಮುಗ್ಧರಾಗುತ್ತಿದ್ದರು.
ಅವಲಕ್ಕಿ ಪೌಲಕ್ಕಿ ಡಾಮ್ ಡೂಮ್ ಡುಸ್ ಲಡ್ಡು ಆಗು ಒಂದರಿಂದ ಎರಡು.
ಪ್ರೇಕ್ಷಕರು ಭೈರವನ ಕಲಾತ್ಮಕ ಆಟವನ್ನು ನೋಡಿ ತುಂಬಾ ಖುಷಿಯಾಗುತ್ತಿದ್ದರು. ಕಾಲ ಉರುಳಿದಂತೆ ಭೈರವನಿಗೆ ಅಹಂಕಾರ ಕೂಡ ಜಾಸ್ತಿ ಆಗುತ್ತಾ ಹೋಯಿತು. ಅವನು ತನ್ನ ಆಟವನ್ನು ತೋರಿಸಿ ಬೇರೆ ಎಲ್ಲ ಜನರನ್ನು ಅಪಮಾನಗೊಳಿಸುತ್ತಿದ್ದ.
ನೋಡಿ ಅಣ್ಣ, ಇದೊಂದು ಬಾಲು ಮತ್ತೆ ಇದೊಂದು ಬಾಟಲ್. ಯಾವುದೇ ತರದಲ್ಲಿ ಈ ಬಾಲು ಈ ಬಾಟಲ್ ಒಳಗಡೆ ಹೋಗಕ್ಕಾಗಲ್ಲ. ಬನ್ನಿ ನೋಡಿ ಇಲ್ಲಿ.
ಒಬ್ಬ ಹಳ್ಳಿಯವನು ಅಲ್ಲಿಗೆ ಬಂದ. ಅವನು ಆ ಚೆಂಡನ್ನು ಆ ಬಾಟಲಿ ಒಳಗೆ ಹಾಕಲು ತುಂಬಾ ಪ್ರಯತ್ನಿಸಿದ.
ಹೋಗು, ಒಳಗಡೆ ಹೋಗು, ನಿನ್ನಿಂದ ಆಗಲ್ಲ. ಕೊಡು, ನನಗ್ ಕೊಡು, ಆಮೇಲೆ ನೋಡು ಈಗ.
ಭೈರವನು ಆ ಬಾಟಲಿ ಒಳಗೆ ಆ ಚೆಂಡನ್ನು ತುಂಬಾ ಸುಲಭವಾಗಿ ಹಾಕಿದ.
ನೋಡಣ್ಣ, ನಿನ್ ಕಣ್ ಮುಂದೆನೆ ನಾನೀಗ ಇದನ್ನ ಮಾಡ್ ತೋರಿಸ್ದೆ. ನನ್ ಕೈ ಚಳಕವನ್ನ ನೋಡ್ದ್ಯಲ್ಲ, ಅನ್ಸುತ್ತೆ ನಿನ್ ಕಣ್ಗಳು ಮಂಜಾಗಿದೆ. ಹೋಗು, ಚಿಕಿತ್ಸೆಯನ್ನ ಪಡ್ಕೋ. <laughs>
ಆ ಹಳ್ಳಿಯವನು ಅಲ್ಲಿಂದ ಮುಖ ಸಪ್ಪೆ ಮಾಡಿಕೊಂಡು ಹೊರಟನು. ನಂತರ ಜಾದೂಗಾರ ಭೈರವನು ತನ್ನ ಪ್ರದರ್ಶನವನ್ನು ಅಲ್ಲಿ ಮುಂದುವರಿಸಿದ. ಈ ರೀತಿ ಜಾದೂಗಾರ ಭೈರವನು ಎಲ್ಲಾ ಜನರನ್ನು ಅವಮಾನಗೊಳಿಸುತ್ತಿದ್ದ. ಹೀಗೆ ಒಂದು ದಿನ ಜಾದೂಗಾರ ಭೈರವನು ವೆಂಕಟಸ್ವಾಮಿಯ ಹಳ್ಳಿಗೆ ಜಾದು ಪ್ರದರ್ಶಿಸಲು ಬಂದ. ಜಾದೂಗಾರ ಭೈರವ ಅಲ್ಲಿನ ಹಳ್ಳಿಯ ಜನರಿಂದ ವೆಂಕಟಸ್ವಾಮಿಯ ಬುದ್ಧಿವಂತಿಕೆ ಬಗ್ಗೆ ತಿಳಿದುಕೊಂಡಿದ್ದ.
ಹಾಗಾದ್ರೆ ನಾನಿವತ್ತು ವೆಂಕಟನ್ನ ನನ್ನ ಕೈ ಚಳಕದಲ್ಲಿ ಸಿಕ್ಸ್ ಹಾಕ್ಬಿಡ್ತೀನಿ.
ಜನರ ಗುಂಪು ಸೇರುತ್ತಿದ್ದಂತೆ ಜಾದೂಗಾರ ಭೈರವ ತನ್ನ ಆಟವನ್ನು ಪ್ರದರ್ಶಿಸಲು ಶುರು ಮಾಡಿದ.
ಇತ್ ನೋಡಿ, ಇದೊಂದು ಪಾರಿವಾಳ. ನಾನಿದನ್ನ ಒಂದು ಬಟ್ಟೆಯಿಂದ ಮುಚ್ಚಾಕ್ತಿದ್ದೀನಿ. ಓಂ ಐಂ ಬ್ರೀಂ ಬ್ರೀಂ ಸೊಯ್ ಟಪಾ. ನೋಡಿ
ಪ್ರೇಕ್ಷಕರು ಕೈ ಚಪ್ಪಾಳೆ ತಟ್ಟಿದರು. ಆಗ ಮತ್ತೆ
ವೆಂಕಟಣ್ಣ, ನಾನ್ ಕೇಳಿದೀನಿ ನೀವು ತುಂಬಾನೇ ಬುದ್ಧಿವಂತರಂತ. ಬನ್ನಿ, ನನ್ ಜಾದೂನ ರಹಸ್ಯವನ್ನ ಕಂಡುಹಿಡಿರಿ.
ವೆಂಕಟಸ್ವಾಮಿ ಬಂದನು. ಜಾದೂಗಾರ ಒಂದು ಮೊಟ್ಟೆಯನ್ನು ಎತ್ತಿಕೊಂಡ.
ನೋಡಿ ವೆಂಕಟಣ್ಣ, ಇದೊಂದು ಕೋಳಿ ಮೊಟ್ಟೆ. ಸರಿಯಾಗಿ ನೋಡಿ. ಅರೆ ಸ್ವಲ್ಪ ನೋಡಿ.
ವೆಂಕಟಸ್ವಾಮಿ ಮೊಟ್ಟೆಯನ್ನು ಪರೀಕ್ಷಿಸಿದ.
ಹೌದಣ್ಣ, ಇದು ಮೊಟ್ಟೆನೆ, ತಗೋ. ಆಬ್ರ ಕಣಾಬ್ರ ಗಿಲಿಗಿಲಿ ಛೂ, ಮೊಟ್ಟೆ ಆಗ್ಬಿಡು ಕೋಳಿ ನೀನು.
ಪ್ರೇಕ್ಷಕರು ಚಪ್ಪಾಳೆ ತಟ್ಟಲು ಶುರು ಮಾಡಿದರು.
ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ಅರೆ ವೆಂಕಟಣ್ಣ, ನಿಮ್ ಕಣ್ಣಂತೂ ಮಂಜಾಗಿದೆ. ನಿಮ್ಮಿಂದ ನನ್ ಕೈ ಚಳಕವನ್ನ ಹಿಡಿಯಕ್ಕಾಗಿಲ್ಲ. <laughs> ಬಹುಶಃ ನಾನ್ ನಿಮ್ ಬಗ್ಗೆ ತಪ್ಪು ಕೇಳ್ಪಟ್ಟಿದ್ದೆ, ನೀವು ಬುದ್ಧಿವಂತರಂತ. ನೀವೊಂದು ಸಾಮಾನ್ಯವಾದ ಕೈ ಚಳಕವನ್ನ ಕಂಡುಹಿಡಕ್ಕಾಗಿಲ್ಲ.
ನಿಮ್ ಕಣ್ಗಳು ತುಂಬಾ ಮಂಜಾಗಿದೆ ಅಣ್ಣ, ನಾಳೆಯಿಂದ ಕನ್ನಡಕ ಹಾಕೊಂಡ್ ಬನ್ನಿ. <laughs>
ವೆಂಕಟ್ಗೆ ಈ ವಿಷಯ ಇಷ್ಟವಾಗಲಿಲ್ಲ.
ಕಣ್ಗಳು ಸ್ವಲ್ಪ ಮಂಜಾಗಿದೆ, ಆದ್ರೆ ನಾನ್ ಕಣ್ ಮುಚ್ಬಿಟ್ಟು ಯಾವ ಕೆಲ್ಸನ ಮಾಡ್ಬೋದೋ ನೀನ್ ಅದನ್ನ ಕಣ್ಣು ತೆರೆದ್ಬಿಟ್ಟು ಮಾಡಕ್ಕಾಗಲ್ಲ, ಗೊತ್ತಿದ್ಯಾ? ಅಸಂಭವ ಅಂತ ಯಾವುದೇ ಕೆಲ್ಸ ಇಲ್ಲ. ಯಾವುದನ್ನ ನೀವು ಬರೀ ಕಣ್ ಮುಚ್ಕೊಂಡ್ ಮಾಡ್ಬೋದು, ಆಮೇಲೆ ನಾನು ಕಣ್ ತೆರೆದು ಮಾಡಕ್ಕಾಗಲ್ವಾ? ಯಾಕ್ ನಿಂಗೆ ನಂಬಕ್ಕಾಗ್ತಿಲ್ವಾ? ಆಯ್ತು, ನಾನು ಈ ಸವಾಲನ್ನ ಸ್ವೀಕರಿಸ್ತೀನಿ. ಆಯ್ತ್, ಹಾಗಾದ್ರೆ ಯಾವ ಕೆಲ್ಸವನ್ನ ನಾನು ಕಣ್ ಮುಚ್ಕೊಂಡ್ ಮಾಡ್ತೀನೋ ಅದನ್ನೇ ನೀನು ಕಣ್ ತೆರೆದ್ಬಿಟ್ ಮಾಡಿದ್ರೆ ನಾನು ನಿನ್ನ ಗುಲಾಮನಾಗ್ತೀನಿ. ಆಮೇಲೆ ನೀನ್ ಅದೇ ಕೆಲ್ಸವನ್ನ ಮಾಡಕ್ಕಾಗ್ದಿದ್ರೆ ನೀನು ಜಾದು ಮಾಡೋದನ್ನ ಬಿಟ್ಬಿಡ್ಬೇಕು. ನನ್ಗೆ ಒಪ್ಪಿಗೆ ಇದೆ.
ಭೈರವನು ಅವನು ಕೊಟ್ಟ ಸವಾಲನ್ನು ಸ್ವೀಕರಿಸಿದ. ಮತ್ತೆ ವೆಂಕಟಸ್ವಾಮಿ ಒಂದು ಡಬ್ಬವನ್ನು ತೆಗೆದುಕೊಂಡು ಅಲ್ಲಿಗೆ ಬಂದ.
ಇವಾಗ ಸರಿಯಾಗಿ ನೋಡು, ನೀನ್ ಇದನ್ನ ಕಣ್ ತೆರೆದ್ಬಿಟ್ ಮಾಡ್ಬೇಕು.
ವೆಂಕಟಸ್ವಾಮಿ ಡಬ್ಬವನ್ನು ತೆಗೆದು ತೋರಿಸಿದಾಗ ಅದರಲ್ಲಿ ಮೆಣಸಿನ ಉಡಿಗಳಿದ್ದವು. ಅವನು ತನ್ನ ಕಣ್ಣುಗಳನ್ನು ಮುಚ್ಚಿ ಮೆಣಸಿನ ಉಡಿಯನ್ನು ತನ್ನ ಕಣ್ಣುಗಳ ಮೇಲೆ ಹಾಕಿಕೊಂಡ. ಇದನ್ನು ನೋಡಿದ ಭೈರವ ದಿಗಿಲುಗೊಂಡ. ಮತ್ತೆ ವೆಂಕಟಸ್ವಾಮಿ ಮೆಣಸಿನ ಉಡಿಯನ್ನು ಚೆಲ್ಲಿ ತನ್ನ ಕಣ್ಣನ್ನು ತೆರೆದ.
ನೋಡ್ದ್ಯಾ ಎಷ್ಟು ಸುಲಭವಾಗಿತ್ತು? ಇವಾಗ ನೀನ್ ಮಾಡು, ಕಣ್ ತೆರೆದ್ಬಿಟ್ಟು.
ಭೈರವನು ಭಯದಿಂದ ನಡುಗಿ ಹೋದ.
ನಾನಿದನ್ನ ಮಾಡಕ್ಕಾಗಲ್ಲ, ನಾನ್ ನನ್ ಸೋಲನ್ನ ಒಪ್ಕೋತೀನಿ. ಆಮೇಲೆ ನಾನು ಮಾತ್ ಪ್ರಕಾರ ಇವತ್ತಿನ ಯಾವತ್ತೂ ಜಾದು ಮಾಡಲ್ಲ. ನಿನ್ಗೆ ನಿನ್ ತಪ್ಪಿನ ಅರಿವಾಗಿದೆ, ಇದೇ ದೊಡ್ಡ ವಿಷಯ. ನಾನು ನಿನ್ನನ್ನ ಜಾದು ಮಾಡೋದ್ರಿಂದ ನಿಲ್ಸಲ್ಲ. ಆದ್ರೆ ಒಂದ್ ವಿಷಯ ನೆನ್ಪಿಡ್ಕೋ, ಅಹಂಕಾರದಿಂದ ಯಾರಿಗೂ ಒಳ್ಳೇದಾಗಲ್ಲ. ಆಮೇಲೆ ನೀನು ನಿನ್ ವೀಕ್ಷಕರನ್ನ ಯಾವತ್ತೂ ಅವಮಾನ ಮಾಡಬಾರ್ದು. ನನ್ಗೆ ಅರ್ಥ ಆಯ್ತು ವೆಂಕಟಣ್ಣ, ನಾನ್ ಇವತ್ತಿನ ಯಾವತ್ತೂ ಯಾರಿಗೂ ಅವಮಾನ ಮಾಡಲ್ಲ.
ಈ ಕಥೆಯಿಂದ ನಾವು ಏನು ತಿಳಿದುಕೊಳ್ಳುತ್ತೇವೆ ಅಂದ್ರೆ, ಜಾದೂಗಾರ ಭೈರವ ತನ್ನ ಅಹಂಕಾರದಿಂದ ಬೇರೆಯವರನ್ನು ಅವಮಾನಿಸುತ್ತಿದ್ದ. ಮತ್ತೆ ವೆಂಕಟಸ್ವಾಮಿಯ ಬುದ್ಧಿವಂತಿಕೆಯಿಂದ ಭೈರವನ ಅಹಂಕಾರವು ಚೂರು ಚೂರಾಯಿತು. ಅದಕ್ಕೆ ಅನ್ನುವುದು ನಾವು ಯಾವತ್ತೂ ಅಹಂಕಾರ ತೋರಿಸಬಾರದೆಂದು.
ಹಾಯ್, ನಾನು ಶೈನಿ. ನೀವ್ ನನ್ನನ್ನ ಹೀಗೆ ನೋಡೋಕ್ ಇಷ್ಟಪಟ್ರೆ ಈ ವಿಡಿಯೋನ ಖಂಡಿತ್ವಾಗ್ಲೂ ಶೇರ್ ಮಾಡಿ. ಮತ್ತೆ ಹಾ, ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ ಮರಿಬೇಡಿ. Koo Koo T V.